Welcome, Chennai Shopping Mall ಗೆ welcome, Ashadha ಸೇಲ್ಗೆ welcome, come come, Chennai Shopping Mall ಗೆ welcome, come come, Ashadha ಸೇಲ್ಗೆ come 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 come, KG sale ಬ್ಯಾಗ್ಗೆ Chennai Shopping Mall come come come, super prices, KG sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು, ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ 150 ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ಬೇಕೇ ಬೇಕು, ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ತಾಲೂಕಾ ರಚನೆ ಹೋರಾಟ ಸಮಿತಿಗೆ, ಯರಗೇರಾ ತಾಲೂಕಾ ರಚನೆಗೆ ಹೋರಾಟ ಸಮಿತಿಗೆ ಬೇಕೇ ಬೇಕು, ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ತಾಲೂಕಾ ರಚನೆ ಹೋರಾಟ ಸಮಿತಿಗೆ, ಯರಗೇರಾ ತಾಲೂಕಾ ರಚನೆಗೆ ಹೋರಾಟ ಸಮಿತಿಗೆ.
ಯರಗೇರಾ ಹೋಬಳಿಯನ್ನು ತಾಲೂಕು ಕೇಂದ್ರವನ್ನಾಗಿ ಘೋಷಣೆ ಮಾಡಲು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿ ಇಲ್ಲಿನ ಪ್ರೀಡಂ ಪಾರ್ಕ್ನಲ್ಲಿ ಯರಗೇರಾ ತಾಲೂಕು ರಚನೆ ಹೋರಾಟ ಸಮಿತಿ ವತಿಯಿಂದ ಸೋಮವಾರ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಪ್ರಾರಂಭವಾಯಿತು. ಮಾಜಿ ಶಾಸಕ ತಿಪ್ಪರಾಜ್ ಹವಾಲ್ದಾರ್ ಮಾತನಾಡಿ, ಆಗಸ್ಟ್ 15ರಂದು ಸ್ವತಂತ್ರ ದಿನದಂದು ಯರಗೇರಾ ತಾಲೂಕು ಘೋಷಣೆ ಮಾಡಬೇಕೆಂದು ಒತ್ತಾಯಿಸಿದ ಅವರು, ಯರಗೇರಾ ತಾಲೂಕುವಾಗಲು ನನ್ನ ಸಂಪೂರ್ಣ ಬೆಂಬಲ ಇದ್ದು, ಅವಶ್ಯವಾದರೆ ಯರಗೇರಾದಿಂದ ಬೆಂಗಳೂರಿನವರೆಗೆ ಪಾದಯಾತ್ರೆ ಹಮ್ಮಿಕೊಳ್ಳಲಾಗುವುದು ಎಂದು ತಿಳಿಸಿದರು. ಹೋರಾಟ ಸಮಿತಿ ಪ್ರಧಾನ ಸಂಚಾಲಕ ಮಹಮ್ಮದ್ ನಿಜಾಮುದ್ದೀನ್ ಮಾತನಾಡಿ, 19 ಗ್ರಾಮ ಪಂಚಾಯತ್ ಕೇಂದ್ರ ಸ್ಥಾನಗಳ ಒಟ್ಟು 64 ಗ್ರಾಮಗಳು ನೂತನ ತಾಲೂಕಿನ ವ್ಯಾಪ್ತಿಗೊಳಪಡಲಿದ್ದು, ಶ್ರೀ ಆದಿಕವಿ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾನಿಲಯ ಯರಗೇರಾ ಗ್ರಾಮದಲ್ಲಿಯೇ ಇದ್ದು, ವಿಶ್ವವಿದ್ಯಾಲಯವು 250 ಎಕರೆ ಜಮೀನು ಯರಗೇರಾ ಸೀಮಾಂತರದ ಜಮೀನಿನಲ್ಲಿದ್ದು ಮತ್ತು 326 ಎಕರೆ ಜಮೀನು ಸರ್ಕಾರಿ ಜಮೀನು ಲಭ್ಯವಿದ್ದು, ಮುಂದಿನ ದಿನಗಳಲ್ಲಿ ಸರ್ಕಾರದ ಕಟ್ಟಡಗಳಿಗೆ ಅನುಕೂಲವಾಗಲಿದೆ ಎಂದು ಹೇಳಿದರು.
ಮನವಿ ಪತ್ರ ಮಾನ್ಯರೇ, ರಾಯಚೂರು ಜಿಲ್ಲೆಯ ರಾಯಚೂರು ತಾಲೂಕಿನ ಯರಗೇರ ಹೋಬಳಿಯನ್ನು ತಾಲೂಕಾ ಕೇಂದ್ರವನ್ನಾಗಿ ಘೋಷಣೆ ಮಾಡುವ ಕುರಿತು ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಮಾನ್ಯರವರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ರಾಯಚೂರು ತಾಲೂಕಿನ ಸುಮಾರು 7-8 ಲಕ್ಷ ಜನಸಂಖ್ಯೆ ಹೊಂದಿರುವ ರಾಯಚೂರು ಅತ್ಯಂತ ದೊಡ್ಡ ತಾಲೂಕು ಆಗಿರುವುದರಿಂದ ವಿವಿಧ ಇಲಾಖೆಗಳ ಸರ್ಕಾರಿ ಕೆಲಸಗಳಲ್ಲಿ ತೊಂದರೆಯನ್ನು ಅನುಭವಿಸುತ್ತಿರುವ ಗ್ರಾಮೀಣ ಪ್ರದೇಶದ ಜನರಿಗೆ ರಾಯಚೂರು ತಾಲೂಕಿನಲ್ಲಿ ಅತ್ಯಂತ ದೊಡ್ಡ ಹೋಬಳಿಯಾಗಿರುವ ಮತ್ತು 78 ಗ್ರಾಮಗಳ ಮಧ್ಯಭಾಗದಲ್ಲಿರುವ ಯರಗೇರ ಹೋಬಳಿಯನ್ನು ತಾಲೂಕು ಕೇಂದ್ರವನ್ನಾಗಿ ಪರಿವರ್ತಿಸಿದರೆ ಗ್ರಾಮೀಣ ಭಾಗದಲ್ಲಿ ಜನರಿಗೆ ಅನುಕೂಲವಾಗುತ್ತದೆ. ಯರಗೇರ ತಾಲೂಕೆ ಆದರೆ ವ್ಯಾಪ್ತಿಗೆ ಹಾಲಿ ಇರುವ ಸೌಲಭ್ಯಗಳು: ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯ, ಉಪ ತಹಶೀಲ್ದಾರರ ಕಾರ್ಯಾಲಯಗಳು, ಕಂದಾಯ ನಿರೀಕ್ಷಕರ ಕಾರ್ಯಾಲಯಗಳು, ಗ್ರಾಮಾಡಳಿತದ ಕಚೇರಿಗಳು, ವೃತ್ತ ಪೊಲೀಸ್ ನಿರೀಕ್ಷಕರ ಕಾರ್ಯಾಲಯ, ಪೊಲೀಸ್ ಠಾಣೆಗಳು, ರೈತ ಸಂಪರ್ಕ ಕೇಂದ್ರಗಳು, ಗ್ರಂಥಾಲಯಗಳು, ಪಶುವೈದ್ಯ ಆಸ್ಪತ್ರೆಗಳು, ರಾಷ್ಟ್ರೀಕೃತ ಬ್ಯಾಂಕ್ಗಳು, ಸಹಕಾರ ಬ್ಯಾಂಕ್ಗಳು, ಅಂಚೆ ಕಚೇರಿಗಳು, ಜೂನಿಯರ್ ಕಾಲೇಜುಗಳು, ಪ್ರೌಢಶಾಲೆಗಳು, ಸರ್ಕಾರ ಹಿರಿಯ ಮತ್ತು ಪ್ರಾಥಮಿಕ ಶಾಲೆಗಳು, ಬೃಹತ್ 110/33 ಕೆವಿ ವಿದ್ಯುತ್ ಉಪಕೇಂದ್ರ, ಪ್ರವಾಸಿ ಮಂದಿರಗಳು, ಕೃಷಿ ಉತ್ಪನ್ನ ಮಾರುಕಟ್ಟೆ, ಉಪವಲಯ ಅರಣ್ಯ ಇಲಾಖೆ, ತೋಟಗಾರಿಕೆ ಕೇಂದ್ರ, ರೈಲ್ವೆ ನಿಲ್ದಾಣಗಳು, ತುಂಗಭದ್ರಾ ನದಿ ಐತಿಹಾಸಿಕ ತಾಣವಾದ ಶ್ರೀ ಪಂಚಮುಖಿ ಗಾಳದ ದೇವಸ್ಥಾನ ಹಾಗೂ ಏಕಶೈಲ ಬೃಂದಾವನ ಬಿಚ್ಚಾಲೆ, ಸುಕ್ಷೇತ್ರ ವೀರಭದ್ರೇಶ್ವರ ದೇವಸ್ಥಾನ ಮಟಮಾರಿ, ಹಜರತ್ ಬಡೆ ಸಾಹೇಬ್ ದರ್ಗಾ ಯರಗೇರ, ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ ಯರಗೇರ. ಯರಗೇರ ಗ್ರಾಮವು ಹಗರಿ ಜಡ್ಚಲ ರಾಷ್ಟ್ರೀಯ ಹೆದ್ದಾರಿ 167 ರ ಮುಖ್ಯ ರಸ್ತೆಯಲ್ಲಿರುವುದು. ಯರಗೇರ ಗ್ರಾಮವು ರಾಯಚೂರು ಮಂತ್ರಾಲಯ ಮುಖ್ಯ ರಸ್ತೆಯಲ್ಲಿರುವುದು. ಕಂದಾಯ ಇಲಾಖೆಯ ಜಮಾಬಂದಿಯ ಪ್ರಕಾರ ಯರಗೇರ ಕಂದಾಯ ಹೋಬಳಿಯ ವ್ಯಾಪ್ತಿಯಲ್ಲಿ 68,961.39 ಹೆಕ್ಟೇರ್ ಭೌಗೋಳಿಕ ಜಮೀನಿನ ಕ್ಷೇತ್ರವಿದ್ದು ಮತ್ತು ಗಿಲೇಸೂರ್ ಕಂದಾಯ ಹೋಬಳಿಯ ವ್ಯಾಪ್ತಿಯಲ್ಲಿ 57,987.25 ಹೆಕ್ಟೇರ್ ಭೌಗೋಳಿಕ ಜಮೀನು ಇರುತ್ತದೆ. ಯರಗೇರ ಸೀಮಾಂತರದ 250 ಎಕರೆ ಜಮೀನು ಮಾನ್ಯ ಉಪಲೋಕಪತಿಗಳು ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾನಿಲಯ ಇವರ ಹೆಸರಿನಲ್ಲಿ ನೋಂದಣಿಯಾಗಿರುತ್ತದೆ. ಯರಗೇರ ಸೀಮಾಂತರದ 416.35 ಎಕರೆ ಜಮೀನು ಅರಣ್ಯ ಇಲಾಖೆಯ ವ್ಯಾಪ್ತಿಯಲ್ಲಿರುತ್ತದೆ. ಯರಗೇರ ಸೀಮಾಂತರದ 326 ಎಕರೆ ಜಮೀನು ಸರ್ಕಾರಿ ಜಮೀನು ಹೊಂದಿರುತ್ತದೆ. ಯರಗೇರ ಜಿಲ್ಲಾ ಪಂಚಾಯತಿ ಕ್ಷೇತ್ರ, ಗಿಲೇಸೂರು ಜಿಲ್ಲಾ ಪಂಚಾಯತ್ ಕ್ಷೇತ್ರ ಮತ್ತು ತಲಮಾರಿ ಜಿಲ್ಲಾ ಪಂಚಾಯತ್ ಕ್ಷೇತ್ರಗಳ ಸಂಪೂರ್ಣ ಗ್ರಾಮಗಳು, ಅಲ್ಲದೆ ಕಲ್ಮಲ ಜಿಲ್ಲಾ ಪಂಚಾಯತ್ ಕ್ಷೇತ್ರದ ಕೆಲ ಗ್ರಾಮಗಳು ಯರಗೇರ ಹೋಬಳಿ ತಾಲೂಕಾ ಕೇಂದ್ರ ಘೋಷಣೆಯಾದರೆ ಈ ಎಲ್ಲಾ ಗ್ರಾಮಗಳ ಸಾರ್ವಜನಿಕರಿಗೆ ಅನುಕೂಲವಾಗುವುದು. ಯರಗೇರ ಗ್ರಾಮ ಪಂಚಾಯತ್, ಗುಂಜಾಳಿ ಗ್ರಾಮ ಪಂಚಾಯತ್, ಇಡಪ್ನೂರು, ಜಂಬಲದಿನ್ನಿ, ಕಮಲಾಪುರ್, ಲಿಂಗನಕಂದೊಡ್ಡಿ, ಮಟಮಾರಿ, ಮರ್ಚಾಟ, ಪೂರ್ತಿಪ್ಲಿ, ತಲಮಾರಿ, ಗಿಲೇಸೂರ್, ಹೀರಾಪುರ್, ಉಡುಂಗಲ್, ಎನ್ಮಲ್ಕಾಪುರ್, ಬಾಯಿದೊಡ್ಡಿ, ಬಿಜನ್ಗರ, ಗಾಣದಾಳ್, ಎಲೆಬಿಚ್ಚಾಲಿ, ಮಮದಾಪುರ್ ಈ ಗ್ರಾಮ ಪಂಚಾಯತಿಗಳ ವ್ಯಾಪ್ತಿಯಲ್ಲಿ ಬರುವ ಒಟ್ಟು 64 ಗ್ರಾಮಗಳು ಸೇರಿರುತ್ತವೆ. ರಾಯಚೂರು ತಾಲೂಕು ಕೇಂದ್ರ ಸ್ಥಾನವು ಈ ಗ್ರಾಮಗಳಿಗೆ 45ರಿಂದ 50 ಕಿಲೋಮೀಟರ್ ದೂರದ ಅಂತರವಿರುತ್ತದೆ. ಈಗ ಹಾಲಿ ಇರುವ ರಾಯಚೂರು ತಾಲೂಕು ಕೇಂದ್ರ ಸ್ಥಾನವು ಜಿಲ್ಲಾ ಕೇಂದ್ರ ಸ್ಥಾನವಾಗಿರುವುದರಿಂದ ಸಾರ್ವಜನಿಕರಿಗೆ ಯಾವುದೇ ಕಾರ್ಯಾಲಯಗಳಲ್ಲಿ ಒಂದು ಕೆಲಸಕ್ಕೆ 3-4 ದಿನಗಳವರೆಗೆ ಅಲೆದಾಡುವಂತಹ ಪರಿಸ್ಥಿತಿ ಉದ್ಭವವಾಗಿರುತ್ತದೆ. ರಾಜ್ಯ ಸರ್ಕಾರದಿಂದ ಅಧಿಕೃತವಾಗಿ ಹುಂಡೇಕಾರ ಸಮಿತಿಯನ್ನು ರಚಿಸಿದಾಗ ಕೇವಲ ಮಸ್ಕಿ ಮತ್ತು ಸಿರವಾರ ತಾಲೂಕು ಕೇಂದ್ರವಾಗಲು ಸದರಿ ಸಮಿತಿಯು ಶಿಫಾರಸು ಮಾಡಿತ್ತು. ಆದರೆ ಅದೇ ಸಮಯದಲ್ಲಿ ಸದರಿ ಸಮಿತಿಯು ಯರಗೇರ ತಾಲೂಕು ಕೇಂದ್ರವನ್ನಾಗಿ ಶಿಫಾರಸು ಮಾಡಿರುವುದನ್ನು ಕೈಬಿಟ್ಟಿರುವುದು ನಿಜಕ್ಕೂ ವಿಷಾದನೀಯ ಮತ್ತು ಸಂಗತಿಯಾಗಿರುತ್ತದೆ.
2005ನೇ ಸಾಲಿನ ಅಕ್ಟೋಬರ್ 5ರಂದು ನಿವೃತ್ತ IAS ಅಧಿಕಾರಿ MB Prakash ಅವರ ನೇತೃತ್ವದಲ್ಲಿ ತಾಲೂಕು ಪುನರ್ರಚನಾ ಸಮಿತಿಯನ್ನು ರಾಜ್ಯ ಸರ್ಕಾರ ರಚಿಸಿತ್ತು. ಪರಿಣಾಮಕಾರಿ ಸಮರ್ಥ ಆಡಳಿತ ನೀಡುವುದು, ಸಾರ್ವಜನಿಕರ ಅನುಕೂಲವಾಗುವ ರೀತಿಯಲ್ಲಿ ತಾಲೂಕಾ ಪುನರ್ ರಚಿಸುವುದು ಇದರ ಮೂಲ ಧ್ಯೇಯ ಉದ್ದೇಶವಾಗಿರುತ್ತದೆ. ಯರಗೇರ ಮತ್ತು ಗಿಲೇಸೂರು ಹೋಬಳಿ ವ್ಯಾಪ್ತಿಯ ಗ್ರಾಮಗಳು ಆಂಧ್ರ ಪ್ರದೇಶ ರಾಜ್ಯಕ್ಕೆ ಮತ್ತು ತೆಲಂಗಾಣ ರಾಜ್ಯಕ್ಕೆ ಅಂಟಿಕೊಂಡಿರುವುದರಿಂದ ಗಡಿ ಭಾಗದಲ್ಲಿ ತೆಲುಗು ಭಾಷೆ ದೈನಂದಿನ ಚಟುವಟಿಕೆಗಳಲ್ಲಿ ಸಾರ್ವಜನಿಕರು ಉಪಯೋಗಿಸುತ್ತಿದ್ದು, ಈಗ ಅನಿವಾರ್ಯವಾಗಿ ಗಡಿ ಭಾಗದಲ್ಲಿರುವುದರಿಂದ ನಮ್ಮ ಕನ್ನಡ ಭಾಷೆ ಉಳಿಸುವುದು ಅತ್ಯಂತ ಜವಾಬ್ದಾರಿ ಮತ್ತು ಅನಿವಾರ್ಯವಾಗಿರುತ್ತದೆ. ಯರಗೇರ ಗ್ರಾಮದಲ್ಲಿ ಪ್ರತಿ ಮಂಗಳವಾರ ವಾರದ ಸಂತೆ ಆಗುತ್ತಿದ್ದು, ಸುಮಾರು 50 ಗ್ರಾಮಗಳ ಸಾರ್ವಜನಿಕರು ಸದರಿ ಸಂತೆಯಲ್ಲಿ ಭಾಗವಹಿಸುತ್ತಿದ್ದಾರೆ. 2020ನೇ ಸಾಲಿನಿಂದ ಹಲವಾರು ಬಾರಿ ರಾಜ್ಯ ಸರ್ಕಾರಕ್ಕೆ ಮೌಖಿಕ ಮತ್ತು ಲಿಖಿತವಾಗಿ ಮನವಿ ಪತ್ರಗಳನ್ನು ಸಲ್ಲಿಸಿದರು ಯಾವುದೇ ರೀತಿಯ ಸ್ಪಂದಿಸದೇ ಇದ್ದ ಕಾರಣ ದಿನಾಂಕ 21/7/2025 ಸೋಮವಾರರಂದು ಬೆಳಗ್ಗೆ 10 ಗಂಟೆಯಿಂದ ರಾಜಧಾನಿ ಬೆಂಗಳೂರು ನಗರದ ಫ್ರೀಡಂ ಪಾರ್ಕ್ ನಲ್ಲಿ ಬೃಹತ್ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನು ಯರಗೇರ ತಾಲೂಕು ರಚನೆ ಹೋರಾಟ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ನಮ್ಮ ಮನವಿಗೆ ರಾಜ್ಯ ಸರ್ಕಾರ ಸ್ಪಂದಿಸದೇ ಇದ್ದಲ್ಲಿ ಯರಗೇರ ಹೋಬಳಿಗೆ ಬಂದಿರುವ ರಾಷ್ಟ್ರೀಯ ಹೆದ್ದಾರಿ NH 167 Kurnool cross ಬಳಿ ನಿರಂತರ ಬೃಹತ್ ರಸ್ತೆ ತಡೆ ಚಳುವಳಿಯ ಜೊತೆಯಲ್ಲಿ ಇನ್ನಿತರ ವಿವಿಧ ಹಂತಗಳ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದು. ರಾಜ್ಯದ ಮಾನ್ಯ ಮುಖ್ಯಮಂತ್ರಿಯವರು ಅತ್ಯಂತ ಹಿಂದುಳಿದ ಭಾಗಕ್ಕೆ ಹೆಚ್ಚು ಒತ್ತು ಕೊಡುವ ಧೀಮಂತ ನಾಯಕರಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ದಯಮಾಡಿ ರಾಯಚೂರು ಜಿಲ್ಲೆಯ ರಾಯಚೂರು ತಾಲೂಕಿನ ಯರಗೇರ ಹೋಬಳಿಯನ್ನು ತಾಲೂಕು ಕೇಂದ್ರ ಸ್ಥಾನವನ್ನಾಗಿ ಘೋಷಣೆ ಮಾಡುತ್ತಿರುವ ಆಶಾಭಾವನೆಯೊಂದಿಗೆ ಯರಗೇರ ತಾಲೂಕು ರಚನಾ ಹೋರಾಟ ಸಮಿತಿಯ ಪರವಾಗಿ ಈ ಮೂಲಕ ಮನವಿ ಪತ್ರ ಸಲ್ಲಿಸಿ ವಿನಂತಿಸಿಕೊಳ್ಳುತ್ತೇವೆ.
ಈಗಾಗಲೇ ಇಲ್ಲಿ ಬಂದಿರತಕ್ಕಂಥ ಅಧಿಕಾರಿಗಳಲ್ಲಿ ಪಾಪ ತಾವು ಏನ್ ಇವತ್ತು ತಮಗೆ ಏನ್ ಸೂಚನೆ ಬಂದಿರ್ತದೆ ಮುಖ್ಯಮಂತ್ರಿಗಳ ಕಚೇರಿಯಿಂದ ತಾವು ಬಂದಿದ್ದೀರಿ, ಧನ್ಯವಾದಗಳು. ಈಗ ತಾವು ಕೂಡ ಈಗಾಗಲೇ 10 ಜನರನ್ನ ನಮ್ಮ ಪ್ರಮುಖರು ಕರೆದಿದ್ದಾರೆ, ಬರ್ತಾರೆ, ಬಂದು ಮಾತನಾಡ್ತಾರೆ. ನಾವು ಕೂಡ ನಮ್ಮ ಹಂತದಲ್ಲಿ ಯಾವ ರೀತಿ ಹೋರಾಟ ಮಾಡಬೇಕು, ಯಾವ ರೀತಿ ಸರ್ಕಾರದ ಮಟ್ಟದಲ್ಲಿ ಸನ್ಮಾನ್ಯ ಶಾಸಕರಲ್ಲಿ ಕೂಡ ನಾನು ಸೋತರು ಕೂಡ ನಾನೇ ಸ್ವತಃ ಸನ್ಮಾನ್ಯ ಬಸನಗೌಡ ದದ್ದಲ್ರನ್ನ ನಾನೇ ವಿಶೇಷವಾಗಿ ಸ್ವತಃ ಭೇಟಿಯಾಗಿ ರಾಯಚೂರು ಯರಗೇರ ತಾಲೂಕನ್ನ ಮಾಡ್ಲಿಕ್ಕೆ ನಾನೇ ಮನವಿ ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗಾಗಿ ಇಲ್ಲಿ ಯಾವುದು ಪಕ್ಷ ರಾಜಕಾರಣ ಬೇಡ, ನಮ್ಗೆ ಬೇಕಾಗಿರ್ತಕ್ಕಂಥದ್ದು ಅಭಿವೃದ್ಧಿ. ಆ ನಿಟ್ಟಿನಲ್ಲಿ ಇವತ್ತು ಅವರು ಸರ್ಕಾರದಲ್ಲಿ 2 ಬಾರಿ ಶಾಸಕರಾಗಿ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಸರ್ಕಾರದಲ್ಲಿ ಅವರದೇ ಆಗಿರ್ತಕ್ಕಂಥ ಏನೋ ಒಂದು ಪ್ರಭಾವ ಇರ್ತದೆ. ಅಲ್ಲಿ ಶಾಸಕರು ಮನ್ಸು ಮಾಡಿದ್ರೆ ಮಾತ್ರ ಇದು ಆಗಕ್ ಸಾಧ್ಯ ಇದೆ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಆಗಲ್ಲ ಅಂತಕ್ಕಂಥ ಮಾತನ್ನ ನಾವು ಹೇಳ್ತೇನೆ. ಅವರು ನಮ್ಮ ಜೊತೆ ಕೈ ಜೋಡಿಸ್ತಾರೆ ಅಂತಕ್ಕಂಥ ಆಶಾ ಭಾವನೆಯಿಂದ ಈ ಒಂದು ಏನು ನಾನು ಮನವಿಯನ್ನ ಅವರಿಗೂ ಕೂಡ ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಮುಟ್ಟಿಸ್ತಾರೆ ಅಂತಕ್ಕಂಥ ಏನು ವಿನಂತಿಯನ್ನ ಮಾಡ್ತೇನೆ. ಧನ್ಯವಾದಗಳು. ಪರಮ ಪೂಜ್ಯರ ನೇತೃತ್ವದಲ್ಲಿ ಈಗ ಏನು ಅಪ್ಪಾಜಿಯವರು ಈ ಮನವಿ ಪತ್ರಿಯನ್ನ ಈಗಾಗಲೇ ಪರಮಪೂಜ್ಯ ಅಪ್ಪಾಜಿ ಅವರು ಸನ್ಮಾನ್ಯ ಶಾಸಕರಿಗೆ ಇಲ್ಲಿಂದನೇ ನೇರವಾಗಿ ಲೈವ್ ಅಲ್ಲಿ ದೂರವಾಣಿ ಕರೆ ಮುಖಾಂತರ ಮಾತನಾಡಿ ಅವರಿಗೆ ಸೂಚನೆಯನ್ನ ಕೂಡ ಅಪ್ಪಾಜಿ ಅವರು ಕೊಟ್ಟಿರ್ತಾರೆ. ಅವರು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸ್ತಾರೆ ಅಂತಕ್ಕಂತ ಭಾವಿಸ್ತಾ ಈ ಮನವಿ ಪತ್ರವನ್ನ ಸನ್ಮಾನ್ಯ ಇಬ್ರು ಸಂಚಾಲಕರು, ಪ್ರಧಾನ ಸಂಚಾಲಕರು ಹಾಗೂ ಹೋರಾಟ ಸಮಿತಿ ಎಲ್ಲ ಪದಾಧಿಕಾರಿಗಳು ಬಂದು ಕೊಡಬೇಕು ಅಂತ ಹೇಳಿ ನಾನು ಮನವಿಯನ್ನ ಮಾಡ್ತೇನೆ. ಧನ್ಯವಾದಗಳು. ಒಂದು ಮಾತನ್ನ ನಾನು ಅಧಿಕಾರಿಗಳಿಗೆ ಸ್ಪಷ್ಟಪಡಿಸ್ತೇನೆ, ಈ ಹೋರಾಟ ಇಲ್ಲಿಗೆ ಮುಗುದಿಲ್ಲ, ಇವತ್ತಿಂದ ಪ್ರಾರಂಭ ಅಂತಕ್ಕಂಥ ಮಾತನ್ನ ಹೇಳ್ತೀನಿ.
ಬುಡ್ಡನಗೌಡ, ಬಸವರಾಜ್ ಹೂಗಾರ, ವಿಜಯಕುಮಾರ್ ಪಾಟೀಲ್ ಶಾವಂತಗೇರಿ, ಮಾರುತಿ ಬಡಿಗೇರ್ ಮಾತನಾಡಿದರು. ಮುಖ್ಯಮಂತ್ರಿ ಕಾರ್ಯಾಲಯದ ಅಧಿಕಾರಿಗಳು ಫ್ರೀಡಂ ಪಾರ್ಕ್ನಲ್ಲಿ ಬಂದು ಮನವಿ ಪತ್ರ ಸ್ವೀಕರಿಸಿದರು. ಇಂದಿನ ಧರಣಿ ಸತ್ಯಾಗ್ರಹದಲ್ಲಿ ಹೋರಾಟ ಸಮಿತಿಯ ಪ್ರಧಾನ ಸಂಚಾಲಕರಾದ ಮಹಮ್ಮದ್ ನಿಜಾಮುದ್ದೀನ್, ಸಂಚಾಲಕರಾದ ಬಸವರಾಜ್ ಹೂಗಾರ್, ಮಾಜಿ ಶಾಸಕ ತಿಪ್ಪರಾಜ್ ಹವಾಲ್ದಾರ್, ರಾಜ್ಯ ರೆಡ್ ಕ್ರಾಸ್ ಸಂಸ್ಥೆಯ ನಿರ್ದೇಶಕರಾದ ವಿಜಯಕುಮಾರ್ ಪಾಟೀಲ್ ಶಾವಂತಗೇರಿ, ಪೂಜ್ಯ ರಾಮಾರಾವ್ ಸ್ವಾಮಿ ಬುಡದಿನ್ನಿ, ಬುಡ್ಡನಗೌಡ, ಕೆಸಿ ಲಕ್ಷ್ಮೀಪತಿ, ಬಸವರೆಡ್ಡಿ ಗುಂಜಳ್ಳಿ, ಮಲ್ಲಿಕಾರ್ಜುನ್ ರೆಡ್ಡಿ, ರಾಮರೆಡ್ಡಿ, ಸೂಗಪ್ಪ ಹೂಗಾರ್, ವೈ ಭೀಮಸೇನ್ ನಾಯಕ್, ಮೆಹಬೂಬ್ ಪಾಟೀಲ್, ವಿದ್ಯಾನಂದ ರೆಡ್ಡಿ, ಬಸವಣ್ಣ ನಾಯಕ್, ರಾಘಪ್ಪ ನಾಯಕ್, ರಾಜು ನಾಯಕ್, ನರಸಿಂಹಲುಗೌಡ, ಜಂಬಣ್ಣ, ಸಂಗಮೇಶ್, ಹಂಪಯ್ಯ ನಾಯಕ್, ವೀರೇಶ್ ಗಾಣಧಾಳ, ದೊಡ್ಡ ಭೀಮಣ್ಣ, ಆಂಜನೇಯ ಪುಚ್ಚಲದಿನ್ನಿ, ವಸಂತರಾಜ್ ಮಿಡಗಲದಿನ್ನಿ, ರಘು ಜಂಬಲದಿನ್ನಿ, ತಾಯಪ್ಪ ಆಲ್ಕೂರು ಮತ್ತು ಯರಗೇರ, ಗಿಲ್ಲೆಸುಗೂರು ಹಾಗೂ ತಲೆಮಾರಿ ಜಿಲ್ಲಾ ಪಂಚಾಯತ್ ಕ್ಷೇತ್ರಗಳ ವ್ಯಾಪ್ತಿಯ ಗ್ರಾಮಗಳ ಸರ್ವ ಪಕ್ಷಗಳ ಮುಖಂಡರು ಸೇರಿದಂತೆ ಅಂದಾಜು 700ಕ್ಕೂ ಹೆಚ್ಚು ಜನರು ಭಾಗವಹಿಸಿದ್ದರು.